ಅಭಿ ಅಂದ್ಬಿಟ್ಟು ಇಲ್ಲಿ ತುಮಕೂರು ಹತ್ರ ಹೆಬ್ಬೂರಿಂದ ಮಾತಾಡ್ತಾ ಇರೋದು. ನಮ್ಮೂರು ಹೆಬ್ಬೂರು ಪಕ್ಕ ಕೆಂಬಾಳ್ಪಾಳ್ಯ ಅಂದ್ಬಿಟ್ಟು. ಈ ಹಸುವಿನಲ್ಲಿ ನಾವು ಲಾಭದಾಯಕವಾಗಿ ಸಕ್ಸಸ್ ಆಗಿದ್ದೀವಿ ಅಂದರೆ, ನಾವು ಮುಂಚೆ ಎಲ್ಲ ಹಸು ಸಾಕಿದ್ವಿ, ಹಸು ಸಾಕ್ಬಿಟ್ಟು ಮಾರಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಮತ್ತೆ ಹಸು ಇಷ್ಟೊಂದು ಮಾಡಿದ್ದೀನಿ ಅಂದ್ರೆ ಕಾರಣ ನಮ್ಮ ಹತ್ರ ಇರೋ ಮೂರು ಫುಡ್ಡಿಂದ ಸರ್. ವೆಟ್ ಕೇಕು, ಚಿಪ್ಸು, ಗೆಣಸು ಅಂದ್ಬಿಟ್ಟು ನಾವು ಈ ಮೂರು ಫುಡ್ ಬಂದಾದಮೇಲೆ ನಾವು ಇಷ್ಟೊಂದು ಹಸು ಸಾಕ್ತೀವಿ. ಯಾಕೆಂದರೆ ಲಾಭದಾಯಕ ಇದ್ದೀವಿ, ಯಾಕೆಂದರೆ ಫುಡ್ಡಿಂದು ಅಮೌಂಟು ನಮಗೆ ಮಿಕ್ತಾ ಇದೆ, ಮತ್ತು ನಮ್ಮ ಹತ್ರ ಹೋಲ್ಸೇಲ್ ದರದಲ್ಲಿ ಸಿಗ್ತಾ ಇದೆ. ಈ ಸುತ್ತಮುತ್ತ ಭಾಗದಲ್ಲೆಲ್ಲ ಫುಡ್ನ ನಾವೇ ಕೊಡ್ತಾ ಇದೀವಿ, ಸಪ್ಲೈ ಮಾಡ್ತಾ ಇದೀವಿ. ಬಟ್ ಹೆಂಗೆ ರೈತರುಗಳು ಇವಾಗ ಹಸು ಸಾಕ್ತಾ ಇದ್ದಾರೆ, ಯಾಕೆ ಅಂದ್ರೆ ಕಾರಣ ಈ ಫುಡ್ಡಿಂದಾನೆ. ಈ ಫುಡ್ಡಿಂದ ಯಾಕೆ ಸಾಕ್ತಾ ಇದ್ದಾರೆ ಅಂದರೆ, ಈ ಫುಡ್ ಅತಿ ಕಡಿಮೆ ಬೆಲೆ ಸಿಗ್ತಾ ಇದೆ. ಬಟ್ ಇವಾಗ ಒಂದು ನಾಲ್ಕು ಕಾಸನ್ನ ರೈತರುಗಳು ನೋಡ್ತಾ ಇದ್ದಾರೆ ಅಂದರೆ ಈ ಫುಡ್ಡಿಂದಾನೆ ಸರ್. ಮುಂಚೆ ನಾವು ಅಂಗಡಿಯಿಂದ ಫೀಲ್ಡ್ ತೊಗೊಂಬಂದು ಹಾಕ್ತಾ ಇದ್ವಿ, ಫೀಲ್ಡು, ಚಕ್ಕೆ ಬುಸ, ಹಿಂಡಿ ಈ ಥರದ್ದು. ಯಾಕೆಂದರೆ ಅದು ಕ್ವಾಲಿಟಿ ಮೆಟೀರಿಯಲ್ಲೇ, ಬಟ್ ಅದು ಕಾಸು ಜಾಸ್ತಿ. ಇವಾಗ ನಾವು ಚಿಕ್ಕದ್ರಿಂದ ಹಸು ಮಾಡೋಕ್ಕೋಗಿ ಅದನ್ನ ಹಾಕ್ಬಿಟ್ಟು ಹಸು ಸಾಕೋಕ್ಕಾಗಲ್ಲ ಸರ್. ನಮ್ಮ ಹತ್ರ ಏನಿದೆ ಈ ಫುಡ್ಡು ಮೂರು ಐಟಮ್ನು ನಮಗೆ ಕಡಿಮೆ ಬೆಲೆಯಲ್ಲಿ ಬಂತು. ಅವಾಗ ಕಡಿಮೆ ಬೆಲೆ ನಾನು ಬೇರೆಯವ್ರ ಹತ್ರ ತೊಗೊಂಬಂದು ನೋಡಿ ಅದಾದ್ಮೇಲೆ ನಾವು ಸಕ್ಸಸ್ ಆದಾದ್ಮೇಲೆ ನಾವು ತರಿಸ್ಬಿಟ್ಟು ಬೇರೆ ರೈತರಿಗೂ ಕೊಡ್ತಾ ಇದ್ವಿ. ರೈತರುಗಳು ಚೆನ್ನಾಗಿ ಇವಾಗ ಸಕ್ಸಸ್ ಆಗಿದ್ದಾರೆ
ಸರ್. ಈ ಫೀಡ್ಸ್ ಹಾಕ್ರೆ ಹೆಂಗೆ ಲಾಭ ಆಗುತ್ತೆ ಎಕ್ಸಾಂಪಲ್ ಕೊಟ್ಟು ಹೇಳ್ಬೋದಾ
ಸರ್. ಹೆಂಗೆ ಅಂದರೆ ನಾವು ಮುಂಚೆ ಫಸ್ಟು ಈಗ ಎರಡು ಒಂದು ಒಂದೂವರೆ ವರ್ಷದಿಂದ ಈ ಫೀಲ್ಡ್ಸ್ ಹಾಕ್ತಾಯಿದ್ವಿ, ನಮ್ಮ ಫೀಲ್ಡ್ಸ. ಬಟ್ ಅಂಗಡಿ ಫೀಲ್ಡ್ಸ್ ಹಾಕೋಕ್ಕಿಂತ ಮುಂಚೆ ನಾವು ಒಂದು ತಿಂಗಳಿಗೆ ಒಂದೂವರೆವರೆಗೂ ಬಿಲ್ ಮಾಡ್ತಾಯಿದ್ವಿ ಸರ್. ಒಂದೂವರೆ ಲಕ್ಷ ಬಿಲ್ ಆಗೋದು. ಹೆಂಗೆ ಅಂದರೆ ಹಾಲಿಂದು ಎಲ್ಲ ಸೇರ್ಕೊಂಡು ಒಂದೂವರೆ ಲಕ್ಷ ಬಿಲ್ ಆಗೋದು. ಬಟ್ ಅವಾಗ ಎಂಬತ್ತು ಸಾವಿರ ಖರ್ಚು ಹೋಗ್ಬಿಡೋದು. ಫೀಲ್ಡ್ಸು ಮತ್ತು ಈ ಹುಲ್ಲು ಇದೆಲ್ಲ ಎಂಬತ್ತು ಸಾವಿರ ಖರ್ಚು ಹೋಗಿ ಒಂದು ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಸ ಕಲ್ಲ ಕೈಗೆ ಸಿಗೋದು ಸರ್. ಅವಾಗ ಈ ಫೀಲ್ಡ್ಸ್ ಬಂದಾದಮೇಲೆ ನಮಗೆ ಒಂದು ಮಿನಿಮಮ್ ಅಂದರೂ ಒಂದೂವರೆ ಬಿಲ್ ಆದ್ರೂ ಕೈಗೆ ಎಂಬತ್ತು ಎಂಬತ್ತು ತೊಂಬತ್ತು ಸಾವಿರ ಸಿಕ್ಬಿಟ್ಟು ಒಂದು ಮೂವತ್ತು ಸಾವಿರ ಖರ್ಚು ಹೋಗುತ್ತೆ ಸರ್. ಹಂಗಾಗಿ ಈ ಫೀಲ್ಡ್ಸು ಆ ಫೀಲ್ಡ್ಸ್ಗಿಂತ ಅರ್ಧ ಇಟ್ಟು ಅರ್ಧ ರೇಟು ಸರ್ ಇವಾಗ ಆಗ್ತಿರೋ ಫೀಲ್ಡ್ಸು ನಮ್ಮದು.
ಸರ್? ಈಗ ಹಸುಗಳಿಗೆ ಯಾವುದೇ ರೀತಿ ಅಡ್ಡ ಪರಿಣಾಮ ಇರಲ್ವಾ?
ಇಲ್ಲ ಇಲ್ಲ ಸರ್, ಸೈಡ್ ಎಫೆಕ್ಟ್ ಅನ್ನೋದು ಯಾವುದೇ ಕಾರಣಕ್ಕೂ ಇರಲ್ಲ. ಇದ್ರಲ್ಲಿ ಬರೋದು ಇಲ್ಲ ಸೈಡ್ ಎಫೆಕ್ಟ್. ಯಾಕೆ ಅಂದರೆ ನೋಡಿ, ಇದು ನಮ್ಮ ನಮ್ಮ ಮನೇಲಿ ಬಂದು ನಾಲ್ಕು ವರ್ಷ ಆಯಿತು. ಮುಂಚೆ ಅಂಗಡಿ ಫೀಲ್ಡ್ ಆಗ್ತಾಯಿದೆ, ಬಟ್ ಇವಾಗ ನಮ್ಮ ಹತ್ರ ಸಿಗೋದನ್ನು ಮೂರು ಫೀಲ್ಡ್ ಆಗ್ತಾ ಇದೀನಿ. ಹಂಗೂ ನೋಡಿ ಮೈಕಟ್ ನೋಡಿ, ಇದರಲ್ಲಿ ಲೈವಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದ್ರ ಮೈಕಟ್ ನೋಡಿ, ಮೈಕಟ್ಟು ಪ್ಲಸ್ ಅವಾಗ ಹದಿನೈದು ಲೀಟ್ರ್ ಹಾಲು ಕೊಡೋದು ಇದು ಹದಿನೈದು ಲೀಟ್ರ್. ನಾವು ಈಗ ಮೂರು ಫೀಲ್ಡು ಹಾಕ್ದಾಗಿಂದ ನಮಗೆ ಇನ್ನೂ ಎರಡು ಲೀಟ್ರ್ ಜಾಸ್ತಿ ಬರ್ತಾ ಇದೆ, ಹದಿನೇಳು ಲೀಟ್ರ್ ಟೈಮಿಗೆ ಬರುತ್ತೆ. ಇದು ಬಂದು ಹಸು ನಾಲ್ಕನೇ ಸೂಲ್ ಸರ್. ನಿಮ್ಗೇನಾದ್ರು ಆ ಸೈಡ್ ಎಫೆಕ್ಟ್ ಇದ್ದಿದ್ರೆ ಎರಡು ವರ್ಷದಿಂದ ತಿಂತಾ ಇದೆ, ಏನು ಕಾಯಿಲೆ ಆಗಲಿ, ಜ್ವರ ಆಗಲಿ, ಮೈ ಇಳಿಯೋದಾಗಲಿ, ಮೈ ವೀಕ್ ವೀಕ್ ಆಗೋದಾಗಲಿ, ಕಾಲು ಏನು ಪ್ರಾಬ್ಲಮ್ ಏನೂ ಬಂದಿಲ್ಲ ಸರ್. ಇದು ಬಂದು ಇವಾಗ ಗಬ್ಬಾಗಿದೆ, ಈಗ ಇದ್ರೆ ನಾಲ್ಕನೇ ಸೂಲು, ಬಟ್ ಪ್ಲಸ್ ಹದಿನೇಳು ಲೀಟ್ರ್ ಹಾಲು ಬರುತ್ತೆ ಸರ್ ಒಂದು ಟೈಮ್ಗೆ
ಹ್ಮ್ ಈ ಹಸು ಮಿನಿಮಮ್ ಎಷ್ಟು ವರ್ಷ ಇದು ಫೀಡ್ ತಿಂದಿದೆ?
ಸರ್. ಎರಡು ವರ್ಷ ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ತಿಂದಿದೆ ಸರ್. ಇದು ಎರಡು ವರ್ಷದಿಂದ ಆಗ್ತಾನೆ ಇದೀವಿ, ಎಲ್ಲ ನಮ್ಮ ಹಸುಗಳಿಗೆ ಎರಡು ವರ್ಷದಿಂದ ಆಗ್ತಾ ಇದೆ ಸರ್. ಇವಾಗ ನಮ್ಮ ಹತ್ರ ಮೂರು ಐಟಮ್ ಸಿಗುತ್ತೆ ಸರ್, ವೆಟ್ ಕೇಕು, ಗೆಣಸು, ಚಿಪ್ಸು ಅಂತ ಹೇಳ್ಬಿಟ್ಟು ಸರ್. ಇದು ಬಂದು ವೆಟ್ ಕೇಕು ನೋಡಿ, ಇದು ವೆಟ್ ಕೇಕು. ಈ ವೆಟ್ ಕೇಕ್ ಬಂದ್ಬಿಟ್ಟು ಹಸುಗಳಿಗೆ ಮೇ ಮೇಯ್ನು ನಿಮಗೆ ಹಾಲು ಹಾಲು ಇಂಪ್ರೂವ್ಮೆಂಟ್ಗೆ ಇದು ಮೂರು ಲೀ ಎರಡು ಎರಡೂವರೆ ಲೀಟ್ರ್ ರೈಸ್ ಆಗುತ್ತೆ ಅಂದರೆ ಇದೇ ಕಾರಣ ಹಾಲು ಇಂಪ್ರೂವ್ಮೆಂಟ್ಗೆ ಇದಾಗ್ತಾರೆ. ಪ್ಲಸ್ ಬಂದು ನೋಡಿ ಈ ಥರ ಇರಬೇಕು ವೆಟ್ ಕೇಕ್ ಅಂದರೆ, ಈ ಥರ ಕಲರು ಮತ್ತು ಈ ಥರ ಲಿಕ್ವಿಡ್ ಕೈಗೆಲ್ಲ ಅಂಟುತ್ತಲ್ಲ, ಈ ಥರ ಲಿಕ್ವಿಡ್ ಇದ್ದರೆ ಮಾತ್ರ ಹಾಲು ಬರುತ್ತೆ ಇದರಲ್ಲಿ. ಬೇರೆ ಬೇರೆಯವರೆಲ್ಲ ಏನೇನೋ ಕೊಡ್ತಾರೆ, ಬಟ್ ಅದೆಲ್ಲ ಸುಳ್ಳು. ಬಟ್ ಇದು ನೋಡಿ, ಇದು ಮೇಯ್ನು ಪ್ಯೂರ್ ಕ್ವಾಲಿಟಿ ಅಂದರೆ ಇದೇನೇ ವೆಟ್ ಕೇಕು. ಪ್ಲಸ್ ಇದನ್ನ ಹಾಕಿದ್ರೆ ಹಾಲು ರೈಸ್ ಆಗೋಕೆ ಇದು ಮೇಯ್ನು. ಪ್ಲಸ್ ಇದು ಪ್ಯೂರ್ ಮರ್ಗೆಣ್ಸು ಸರ್. ಇದು ಪ್ಯೂರ್ ಮರ್ಗೆಣ್ಸಲ್ಲೇ ಇದನ್ನು ಲಿಕ್ವಿಡ್ ತೊಗೊಂಬಿಟ್ಟು ಮರ್ಗೆಣ್ಸು ಪೌಡ್ರ್ ಥರ ಮಾಡ್ಬಿಟ್ಟು ನಮಗೆ ಕೊಡ್ತಾರೆ. ಇದನ್ನ ಹಾಕಿದ್ರೆ ಸೆವೆನ್ಸು ಮತ್ತು ಹಸು ಗಬ್ಬ ನಿಲ್ಲಕ್ಕೆ ಮತ್ತು ಮೈ ಕಟ್ಟಕ್ಕೆ ಇದೇ ಇದೇ ಕಾರಣ. ಇದರಿಂದ ಆಮೇಲೆ ಇದು ಬಂದ್ಬಿಟ್ಟು ಚಿಪ್ಸು ಸರ್, ಇದು ಜೋಳದಿಂದ ಮಾಡಿರ್ತಾರೆ. ಜೋಳ ಏನಂದರೆ ಹಸು ಇದ್ರಲ್ಲೂ ಲಿಕ್ವಿಡ್ ತಗೊಂಡು ಪ್ಲಸ್ ಜೋಳ ಸಿಪ್ಪೆ ಥರದ್ದು ಮತ್ತು ನೈನ್ ಒಂದು ಸೆವೆಂಟಿ ಪರ್ಸೆಂಟ್ ನಮಗೆ ಕೊಡ್ತಾರೆ. ಪ್ಲಸ್ ಇದು ಹಸುಗೆ ಹೊಟ್ಟೆ ತುಂಬುತ್ತೆ, ಪ್ಲಸ್ ನಿಮಗೆ ಮೈ ಕಟ್ಟುತ್ತೆ ಹಸು ಚೆನ್ನಾಗಿ. ಇದು ಜೋಳದಿಂದ ಮಾಡಿರೋದು. ಇದು ಮರಗೆಣಸು, ಇದು ಬಂದು ವೆಟ್ ಕೇಕು ಮೇಯ್ನ್. ಇದು ವೆಟ್ ಕೇಕ್ ಹಾಕ್ಬೇಕು ನೀವು ಸರ್.
ಎಷ್ಟೆಷ್ಟು ಹಾಕ್ಬೇಕು ಸರ್ ಇದು?
ಇದು ಬಂದ್ಬಿಟ್ಟು ಒಂದು ಹಸುಗೆ ಮೂರು ಕೆ ಜಿ, ಒಂದು ಹಸುಗೆ ಮೂರು ಕೆ ಜಿ ಕೊಟ್ಟರೆ ಇದನ್ನು ಮೂರು ಕೆ ಜಿ ಕೊಟ್ಬಿಟ್ಟು ಇದನ್ನು ಮರಗೆಣಸ ಒಂದು ಒಂದು ಕೆ ಜಿ ಕೊಡಿ ಸಾಕಿದ್ನ.
ಹ್ಞೂ ಹ್ಞೂ ಹ್ಞೂ
ಮರಗೆಣಸು ಒಂದು ಕೆ ಜಿ ಕೊಟ್ಟು ಪ್ಲಸ್ ಇದನ್ನು ಒಂದು ಕೆ ಜಿ ಕೊಡಿ. ಒಂದು ಕೆ ಜಿ ಕೊಟ್ಬಿಟ್ಟು ಡೈರಿಲಿ ಕೊಡ್ತಾರೆ ಗೊತ್ತಾ ಅರ್ಧ ಕೆ ಜಿ ಫೀಲ್ಡ್ಸು, ಅರ್ಧ ಕೆ ಜಿ ಡೈರಿಲಿ ಕೊಡೋ ಫೀಲ್ಡ್ಸ್ನ ಅರ್ಧ ಕೆ ಜಿ ಹಾಕೊಳ್ಳಿ. ಯಾಕೆಂದರೆ ಇಷ್ಟು ಕೊಟ್ಟರೆ ದೊಡ್ಡ ಹಸುಗಳಿಗೆ ಒಂದು ಹದಿನೈದು ಲೀಟ್ರ್ ಕೊಡೋ ಕೊಟ್ಟರೆ ಇಷ್ಟು ಐಟಮ್ ನಾನು ಹೇಳ್ದಷ್ಟು ಕೊಟ್ಟರೆ ಕರೆಕ್ಟಾಗಿ ಮಿನಿಮಮ್ ಅಂದರೆ ಎರಡು ಲೀಟ್ರ್ ರೇಸ್ ಆಗುತ್ತೆ ಸರ್ ನಿಮಗೆ. ನೀವು ಹಸು ಮೇಲೆ ಡಿಪೆಂಡು, ಹದಿನೈದು ಲೀಟ್ರ್ ಕೊಡೋಗಾದರೆ ಮೂರು ಕೆ ಜಿ ಹಾಕಿ, ಏನಾರು ಒಂದು ಹತ್ತು ಲೀಟ್ರು ಎಂಟು ಲೀಟ್ರ್ ಕೊಡೋಗಿದ್ರೆ ಎರಡೂವರೆ ಕೆ ಜಿ ವೆಟ್ ಕೇಕ್ ಹಾಕಿ, ಪ್ಲಸ್ ಅರ್ಧ ಕೆ ಜಿಗೆ ಗೆಣಸು ಹಾಕಿ, ಪ್ಲಸ್ ಅರ್ಧ ಕೆ ಜಿ ಚಿಪ್ಸ್ ಹಾಕಿ, ಇನ್ನು ಅರ್ಧ ಕೆ ಜಿ ಫೀಲ್ಡ್ ಹಾಕೊಳ್ಳಿ
ಸರ್ ಈಗ ಹಸುಗೆ ಅಭ್ಯಾಸ ಮಾಡ್ಸೋದು ಹೆಂಗೆ ಫಸ್ಟ್ ಬೇರೆ
ಸರ್. ಹಸುಗೆ ಅಭ್ಯಾಸ ಏನೂ ಇಲ್ಲ ಸರ್. ತೊಗೊಂಡೋಗಿ ಇದನ್ನು ಮೂರು ಕೆ ಜಿ ಕೊಡಿ, ಇದನ್ನು ಒಂದು ಕೆ ಜಿ ಕೊಡಿ, ಪ್ಲಸ್ ಇದನ್ನು ಒಂದು ಕೆ ಜಿ ಕೊಟ್ಬಿಟ್ಟು ಅರ್ಧ ಕೆ ಜಿ ಫೀಲ್ಡ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಹಸು ಮುಂದೆ ಇಟ್ಟರೆ ಹಸು ಇಷ್ಟಪಟ್ಟೆ ತಿನ್ನುತ್ತೆ ಸರ್.
ಸರ್ ತಗೊಂಡೋದ್ಮೇಲೆ ಈ ಥರ ಹೊರಗಡೆ ಹಿಂಗೆ ಇಡಬೇಕಾ?
ಸರ್ ಇದನ್ನ ಮಾತ್ರ ಚೀಲದಲ್ಲೇ ಇರಲಿ. ನಾವು ಈ ಥರ ಇವಾಗ ತೋರ್ಸೋಕ್ಕೆ ಅಂದ್ಬಿಟ್ಟು ಡಬ್ಗೆ ಹಾಕೊಂಡಿದ್ದೀವಿ. ಈ ಈ ಗೆಣಸು ಮತ್ತು ಈ ಚಿಪ್ಸು ಬಂದು ಚೀಲದಲ್ಲೇ ಇರಲಿ. ಒಳಗಡೆ ಲೇಯರ್ ಹಾಕಿರ್ತೀವಿ, ಕರೆ ಕವರ್ನ ಪ್ಯಾಕಿಂಗಲ್ಲಿ ಲೇಯರ್ ಕಟ್ಕೊಟ್ಟಿರ್ತೀವಿ. ನೀವು ತಗೊಂಡು ಹಸಿಗೆ ಹಾಕಾದ್ಮೇಲೆ ಲೇಯರ್ ಕಟ್ಕೊಂಬಿಡಿ. ಇದನ್ನ ಮಾತ್ರ ಇನ್ನೂರು ಲೀಟರ್ ಡ್ರಮ್ ಬರುತ್ತಲ್ಲ, ನೀರು ಕುಡಿಯೋ ಡ್ರಮ್ಮು, ಡ್ರಮ್ಮಿಗೆ ಹಾಕೊಂಡ್ರೆ ಫ್ರೆಶ್ ಐಟಮ್ ಇರುತ್ತೆ. ಪ್ಲಸ್ ನೀವು ಡ್ರಮ್ ಹಾಕೊಂಡಾದ್ಮೇಲೆ ಈ ಥರ ಸುತ್ತ ತಗೊಬೇಕು ಸರ್. ಈ ಥರ ಸುತ್ತ ಸುತ್ತ ತಗೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಹುಳ ಆಗಲಿ ಒಂಚೂರು ಫಂಗಸ್ ಆಗಲಿ ಏನೂ ಬರಲ್ಲ. ಇಲ್ಲೇ ಈ ಥರ ಬಗಿಬಾರ್ದು, ಹಿಂಗೆ ತೋ ಗುಂಡಿ ತೊಡ್ಕೊಂಡು ತಗೊಂಡ್ರೆ ಚೆನ್ನಾಗಿರಲ್ಲ ಅದು.
ಹ್ಞೂ
ಅದು ಈ ಥರ ಸುತ್ತ ತಗೊಂಡ್ರೆ ಇಪ್ಪತ್ತೈದು ದಿನ ಇಟ್ಕೊಬೋದು ಸರ್. ಈ ಮೂರು ಐಟಮ್ನ ಇಪ್ಪತ್ತೈದು ದಿನ ಇಟ್ಕೊಬೋದು ಕ್ಲೀನಾಗಿ
ಸರ್ ಇದೇ ಐಟಮು ಪ್ಯೂರ್ ಅಲ್ಲ ಅಂದರೆ ಹೆಂಗಿರುತ್ತೆ?
ಸರ್. ಪ್ಯೂರ್ ಅಲ್ಲ ಅಂದರೆ ಇಲ್ಲಿ ನೋಡಿ ಗೊತ್ತಾಗುತ್ತಲ್ಲ, ಇದು ಈ ಥರ ಕಲರ್ ಇರಬೇಕು. ಮತ್ತು ಈ ಕೈಗೆ ಅಂಟುತ್ತಲ್ಲ ಲಿಕ್ವಿಡು, ಮೇಯ್ನ್ ಈ ಲಿಕ್ವಿಡ್ ಅಂದ್ರೆ ಹಾಲು ಬರುತ್ತೆ. ಒಬ್ಬೊಬ್ಬರು ಬೇರೆ ಬೇರೆ ಕಮ್ಮಿ ಕಮ್ಮಿ ರೈಟು ಕಮ್ಮಿ ರೈಟು ಅಂತ ಕೊಡ್ತಾರೆ, ಬಟ್ ಅದು ಬಂದು ಈ ಲಿಕ್ವಿಡೇ ಅಂಟಲ್ಲ. ಇದು ಲಿಕ್ವಿಡ್ ಇಲ್ಲ ಅಂದರೆ ಹಾಲು ಬರಲ್ಲ. ಇದು ವೈಟು ಅಲ್ಲಿ ಬರಬಾರ್ದು, ಇದು ಮೇಯ್ನು. ಸೊ ಈಗ ಎಲ್ಲೋದಲ್ಲಿ ಲೈಟ್ ಎಲ್ಲೋ ಬರಬಾರ್ದು ಮೇಯ್ನು, ಡಾರ್ಕ್ ಎಲ್ಲೋ ಬಂದ್ಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ. ನೋಡಿ ಲಾಸ್ಟ್ ಟೈಮ್ ನೋಡಿದ್ರಲ್ಲ ಕರುಗಳು ನಮ್ಮ ಹತ್ರ ಹೆಂಗಿದ್ವು, ಇವಾಗ ಹೆಂಗಾಗಿದೆ. ಇದೇ ಫೀಲ್ಡ್ ಸರ್, ಮೂರು ಮೂರು ಫೀಲ್ಡ್ಸ್ ಕೊಡ್ತಾ ಇದೀವಿ. ಇದು ಎ ಬಿ ಎಸ್ ಕರ ಸರ್. ಇದು ಎ ಬಿ ಎಸ್ ಕರ ಹೆಂಗಿದೆ ನೋಡಿ, ಯಾವ ಪಂಜಾಬ್ ಬ್ರೀಡ್ಗೂ ಕಮ್ಮಿ ಇಲ್ಲ. ಈ ಥರ ನಾವು ಈ ಫೀಲ್ಡ್ಸ್ ಕೊಟ್ರೆ ಈ ಥರ ಬರೋದು ಸರ್. ಮೈ ಕಟ್ಟಾಗಲಿ ಹಸ್ ಕರು ಆಗಲಿ. ಇದನ್ನ ಇವಾಗ ಸೆವೆನ್ ತೊಗೊಂಡು ತಗೊಂತಾ ಇದೆ, ಇನ್ನೂ ಕೊಡಿಸಿಲ್ಲ, ಸೆವೆನಿಗೆ ಬಂದಿದೆ. ಬಟ್ ಇದು ಮಿನಿಮಮ್ ಅಂದರೆ ಒಂದು ಆರು ಏಳು ತಿಂಗಳು ಕರ ಇದೆ ಸರ್ ಇದು.
ತಿಂಗಳಿಂದ ಕೊಡಕ್ಕೆ ಶುರು ಮಾಡುತ್ತೆ?
ಸರ್ ಹೇಳಿಲ್ವಾ, ಇದು ಇದು ಇನ್ನೂ ಹಾಲು ಕುಡಿಯೋದನ್ನೇ ನಾನು ಬೇರೆಯವ್ರ ಹತ್ರ ತೊಗೊಂಬಂದಿದ್ದೆ, ಇದು ಈಸ್ಕೊಂಬಂದಿದ್ದೆ. ಮೂರು ತಿಂಗಳಿಂದ ಸ್ಟಾರ್ಟ್ ಮಾಡ್ಬೋದು ಸರ್ ಇದನ್ನು. ಈ ಥರ ಹಸುಗಳಿಗೆ ಯಾವ ಕೊಡ್ತೀವಿ ಈಗ, ಯಾವ ಥರ ತಿನ್ನುತ್ತೆ ಹಸು ಅಂದ್ಬಿಟ್ಟು.
ಇಷ್ಟಪಡ್ತಿರ್ತಾವ?
ಹಾಂ, ಇಷ್ಟಪಟ್ಟು ತಿನ್ನುತ್ತೆ ಸರ್, ಅದರಲ್ಲೇನಿಲ್ಲ, ಏನು ಕುಡಿಯಲ್ಲ ಪಡೆಯಲ್ಲ ನೋಡಿ, ಆ ಥರದ್ದು ಏನು ಪ್ರಾಬ್ಲಮ್ ಬರಲ್ಲ.
ಹಾಂ ಹಾಂ
ವೇಸ್ಟ್ ಅಂತೂ ಮಾಡಲ್ಲ ಸರ್, ಬಿಡೋದು ಇಲ್ಲ. ಇಷ್ಟಪಟ್ಟು ಇನ್ನೂ ಬೇಕು ಬೇಕು ಅನ್ನೋ ತಿನ್ನುತ್ತೆ, ಬಟ್ ಕ್ಲೀ ಕ್ಲಿಯರಾಗಿ ತಿನ್ನುತ್ತೆ ಸರ್, ಒಂಚೂರು ಬಿಡಲ್ಲ ಸ್ವಲ್ಪನೂ.
ಹಾಂ ಅದು ಸ್ವಲ್ಪ ಜಾಸ್ತಿ ಕೊಟ್ರು ಏನಾಗಲ್ಲ
ಇಲ್ಲ ಇಲ್ಲ, ಸ್ವಲ್ಪ ಜಾಸ್ತಿ ಕೊಡ್ಲು ಪರವಾಗಿಲ್ಲ, ಬಟ್ ಹಸು ಮೇಲೆ ಡಿಪೆಂಡು. ನಾವೊಂದು ಮೂರು ಮೂರು ಕೆ ಜಿ ಕೊಡ್ತೀವಿ ವೆಟ್ ಕೇಕು, ಚಿಪ್ಸು ಅರ್ಧಕ್ಕೆ ಒಂದು ಕೆ ಜಿ, ಗೆಣಸು ಒಂದು ಕೆ ಜಿ, ವೆಟ್ ಕೇಕ್ ಮೂರು ಕೆ ಜಿ ಕೊಡ್ತೀವಿ ಸಾಕು. ಈ ಹಸುಗೆ ಇಷ್ಟು ಸಾಕು. ಇನ್ನು ದೊಡ್ಡ ಹಸುಗಳು ಕೊಟ್ಟರೆ ಒಂದು ಅರ್ಧ ಅರ್ಧ ಕೆ ಜಿ ಜಾಸ್ತಿ ಮಾಡಲಿ, ಏನಾಗಲ್ಲ, ಪ್ರಾಬ್ಲಮ್ ಬರಲ್ಲ
ಸರ್. ಈಗ ಮೇಲೆ ಬೇದಿ ಆಗೋದು ಆ ಥರ ಏನಿಲ್ಲ.
ಇಲ್ಲ ಇಲ್ಲ, ಇದು ತಿಂದಾದ್ಮೇಲೆ ಬೇದೆ ಆಗೋದಿರಲಿ, ಉಚ್ಕೊಳ್ಳೋದಾಗಲಿ, ಬೇದೆ ಆಗೋದಿರಲಿ, ಈ ಥರದ್ದು ಏನು ಪ್ರಾಬ್ಲಮ್ ಬರಲ್ಲ. ಕರೆಕ್ಟಾಗಿ ಸಗಣಿ ಇಡುತ್ತೆ. ಇಲ್ಲಿ ಇಟ್ಟಿದೆ ನೋಡಿ, ಈ ಥರನೇ ಸಗಣಿ ಇಡುತ್ತೆ. ಬಟ್ ಏನು ಪ್ರಾಬ್ಲಮ್ ಬರಲ್ಲ ಇದರಲ್ಲಿ.
ಸೇಲ್ಸ್ ಎಲ್ಲ ಯಾವ ಥರ
ಸರ್ ಸೇಲ್ಸ್ ಅಂದರೆ ನಮ್ಮ ಹತ್ರ ಎರಡು ವೆರೈಟಿ ಥರ ಇರುತ್ತೆ ಸರ್ ಸೇಲ್ಸ್ಗೆ. ಯಾಕೆ ಅಂದರೆ ರೈತರುಗಳು ಅಕ್ಕಪಕ್ಕದವರು ಸಿಂಗ್ ಸಿಂಗಲ್ ಒಂದೊಂದು ಬ್ಯಾಗ್ ಎರಡು ಬ್ಯಾಗ್ ಬೇಕು ಅಂದರೆ ಕೊಡ್ತೀವಿ. ಬಟ್ ಬೇರೆ ಕಡೆಗೂ ಸೇಲರ್ ಬರ್ತಾರಲ್ಲ ಸರ್, ಸೇಲ್ಸ್ ಮಾಡೋರು, ಅವ್ರಿಗೆ ಬಂದರೂ ಹೋಲ್ಸೇಲಾಗಿ ಕೊಡ್ತಾ ಇದೀವಿ ನಾವು.
ಸರ್? ಬೇರೆ ಊರಿಗೆ ಬೇಕಂದ್ರೆ ಯಾವ ಥರ
ಬೇರೆ ಊರಿಗೆ ಬೇಕು ಅಂದರೆ ಅವ್ರ ಕಡೆ ಅವ್ರ ಬಿಸ್ನೆಸ್ ಮಾಡೋರು ಏನಾರು ಅವ್ರ ಗಾಡಿ ಇಟ್ಕೊಂಡು ನಮ್ಮ ಹತ್ರ ಬಂದರೆ, ಅವ್ರ ಗಾಡಿ ತೊಗೊಂಬಂದ್ರೆ ಹೋಲ್ಸೇಲಾಗಿ ಹಾಕೊಡ್ತೀವಿ. ಬಟ್ ಬೇರೆ ಕಡೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ. ಡೆಲಿವರಿ ಯಾವ ಥರ ಅಂದರೆ ಒಂದು ಬ್ಯಾಗ್ ಎರಡು ಬ್ಯಾಗ್ ಆದರೆ ಕೊಡಲ್ಲ. ಆಲ್ ಓವರ್ ಕರ್ನಾಟಕ ಒಂದು ಐವತ್ತು ಅರವತ್ತು ಬ್ಯಾಗ್ ಮೇಲೆ ಇರಬೇಕು ಸರ್ ನಮಗೆ. ಅತಿ ಕಡಿಮೆಲೆ ನಾವು ಡಿಸ್ಟ್ರಿಬ್ಯೂಟರ್ ಮಾಡ್ತಾ ಇದೀವಿ ಸರ್.
ಸರ್? ಅವ್ರ ಊರಲ್ಲಿ ಅರ್ನ್ ಮಾಡೋದ್ರೆ ಹೆಂಗ್ ಮಾಡ್ಬೋದು
ಅವ್ರ ಊರಲ್ಲಿ ಅರ್ನ್ ಮಾಡಬೇಕು ಅಂದರೆ ಅವ್ರ ಹತ್ರ ಓನ್ ಗಾಡಿಗಳಿದ್ದು ನಮ್ಮ ಹತ್ರ ಬಂದರೆ ಹೋಲ್ಸೇಲ್ ರೀತಿಲಿ ಕೊಡ್ತೀವಿ. ಬಟ್ ಅವ್ರ ಏರಿಯಾ ಕಡೆ ಒಂದು ಐದು ಏರಿಯಾ ಸೆಟ್ ಮಾಡ್ಕೊಂಡ್ರೆ ಅವರು ವಾರ ವೀಕ್ಲಿ ವೀಕ್ಲಿ ಅವರು ಡಿಸ್ಟ್ರಿಬ್ಯೂಟರ್ ಮಾಡ್ಕೊಬೋದು ಸರ್ ನಮ್ಮ ಹತ್ರ.
ಸರ್? ಎಲ್ರಿಗಿಂತ ಕಡಿಮೆ ಬೆಲೆ ಕೊಡ್ತೀವಿ
ಹಾಂ, ಎಲ್ಲರಿಗಿಂತ ಅತಿ ಕಡಿಮೆ ಬೆಲೆ ನಮ್ಮ ಹತ್ರ ಸಿಗ್ತಾದೆ ಸರ್.
ಸರ್. ನಿಮ್ಮ ಅಡ್ರೆಸ್
ಸರ್ ಅಡ್ರೆಸ್ ಬಂದ್ಬಿಟ್ಟು ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಕೆಂಬಳಪಾಳ್ಯ ಅಂದ್ಬಿಟ್ಟು, ಹೆಬ್ಬೂರು ನಿಯರ್ ಸರ್ ನಮಗೆ ತುಮಕೂರು ತಾಲೂಕು.
ಎನಿ ಟೈಮ್ ಸಿಗುತ್ತೆ.
ಆ any time twenty four into seven open ಇರುತ್ತೆ. ಮತ್ತು ಫ್ರೆಶ್ ಐಟಮ್ ನಾವು ಯಾವುದು ಸ್ಟಾಕ್ ಇಡಲ್ಲ ಸರ್. ಇವಾಗ ವೆಟ್ ಕೇಕ್ ಬೆಳಗ್ಗೆ ಒಂದು ಇಪ್ಪತ್ತೈದು ಟನ್ ಬಂದಿದೆ. ನಾವು ಯಾವಾಗಲೂ ಫ್ರೆಶ್ ಐಟಮ್.